ಇವತ್ತು ಮಕ್ಕಳು ಸ್ವಲ್ಪ ಹಾದಿ ತಪ್ಪಿದ್ರು ಕೂಡ ತಂದೆ ತಾಯಿಗಳ ಸಾವು ನಿಶ್ಚಿತ. ಇನ್ನು ಚು ಸುಖವಾಗಿ ಬದುಕುವಂಥ ವಯಸ್ಸಲ್ಲೂ ಕೂಡ ಮಕ್ಕಳ ಯೋಚನೆಯಲ್ಲೇ ಅರ್ಧ ದ- ತಂದೆ ತಾಯಿಗಳು ಸತ್ತೋಗ್ತಿದ್ದಾರೆ ಅಲ್ವಪ್ಪಾಜಿ? ನೋಡಿ, ನಿನ್ನೆ ಒಂದು ಭೀಮಾ ಅಂತ ಚಿತ್ರ ನೋಡಿದೆ, ದುನಿಯಾ ವಿಜಯ ಅವ್ರದ್ದು, ದುನಿಯಾ ವಿಜಯಣ್ಣ ಅವ್ರದ್ದು ಒಂದು ಭೀಮಾ ಪಿಕ್ಚರ್ ನೋಡಿದೆ. ಅದರಲ್ಲಿ ಯುವಕರು ಯಾವ ಮಟ್ಟಕ್ಕೆ ದಾರಿ ತಪ್ತಾ ಇದ್ದಾರೆ, ಕೆಲವು ರಾಜಕಾರಣಿಗಳು ನಮ್ಮ ಹುಡುಗರನ್ನ ಉಪಯೋಗಿಸ್ಕೊಂಡು ಅವರು ಶ್ರೀಮಂತರಾಗ್ತಾ ಇದ್ದಾರೆ, ಅವ್ರ ಮಕ್ಕಳು ವಿದೇಶದಲ್ಲಿ ಓದ್ತಾ ಇದ್ದಾರೆ, ನಮ್ಮ ಮಕ್ಕಳು ಇನ್ನು ಗಾಂಜಾ, ಬೀಡಿ, ಸಿಗರೇಟು, ಎಣ್ಣೆ ಹೊಡ್ಕೊಂಡು ಇವತ್ತು ಅಪ್ಪ ಅವನಿಗೆ ಅನ್ನ ಹಾಕ್ತೇನೆ, ಎಲ್ಲೋ ಒಂದು ಕಡೆ ಸಾವನ್ನಪ್ತಾ ಇದ್ದಾರೆ ಅಲ್ವಪ್ಪ? ನೋಡಿ, ಕುಡಿತದ ಚಟಕ್ಕೆ ದಾಸನಾದರೆ ಮನೆ ಹೇಗೆ ಸರ್ವನಾಶ ಆಗ್ತದೆ ಅಂದರೆ, ಮಕ್ಕಳನ್ನ ಯುವಕರನ್ನ ತಾವು ದಯಮಾಡಿ ಪರೀಕ್ಷೆ ಮಾಡಿ ಅವ್ರ ಬಗ್ಗೆ ತಿಳುವಳಿಕೆ ತಗೊಳ್ಳಿ ಅಂತ ಅಪ್ಪಾಜಿಯವ್ರು ಕೂತಿದ್ದಾರಲ್ಲ ಹಿರಿಯರು, ಅವ್ರ ಬಗ್ಗೆ ಅವ್ರ ಹತ್ರ ಕರ್ಕೊಂಡೋಗಿ ಬುದ್ಧಿ ಮಾತು ಹೇಳಿಸಿ. ಇವತ್ತು ಮಕ್ಕಳು ಯುವಕರು ಸಂಪೂರ್ಣವಾಗಿ ಹಾಳಾಗ್ತಾ ಇದ್ದಾರೆ, ಕುಡಿತದ ದಾಸಕ್ಕೆ ದ- ದುಶ್ಚಟಕ್ಕೆ ದಾಸರಾಗ್ತಾ ಇದ್ದಾರೆ. ಗಾಂಜಾ, ಸಿಗರೇಟು, ಪಾನ್ ಪರಾಗು, ಹನ್ಸು, ಗುಟ್ಕಾ ಇವ್ಯಾವುದೋ ಯಾವುದೋ ಒಂದು ದುಶ್ಚಟಕ್ಕೆ ದಾಸರಾಗಿ ಇವತ್ತು ಮಕ್ಕಳು ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಯಾವ ಮಕ್ಕಳು? ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಮಕ್ಕಳು ಇವತ್ತು ಹಾಳಾಗ್ತಾ ಇರೋರು. ಇವತ್ತು ಯಾವ ಊರಿಗಾದ್ರೂ ನೋಡಿ, ಯಾವ ಊರಲ್ಲಾದ್ರೂ ನೋಡಿ, ಕುಡ್ತಾ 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 ಸಂಜೆ ಆಯ್ತು ಅಂದ್ರೆ ಡ್ರಿಂಕ್ಸ್ ಮಾಡೋದು, ಅಪ್ಪ ಅವನು ಬಂದು ಹಿಡ್ಕೊ ಹೊಡಿಯೋದು. ನಿಜವಾಗ್ಲೂ ನಡೆದಂಥ ಘಟನೆ ಹೇಳ್ತೀನಿ. ಒಂದೂರಲ್ಲಿ ಎಂಟು ಎಕರೆ ಜಮೀನು, ಆ ಗಂಡ ಹೆಂಡತಿ ಇಬ್ಬರಿಗೆ ಒಬ್ಬನೇ ಮಗ. ಏನ್ ಮಾಡ್ದ, ಬೆಂಗಳೂರಲ್ಲಿ ಹೋಗಿ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹೋದ. ಎಂಟು ಎಕರೆ ಜಮೀನಲ್ಲಿ ವ್ಯವಸಾಯ ಮಾಡಿದ್ರೆ ಸುಖವಾಗಿ ಬದುಕ್ಬೋದಾಗಿತ್ತಲ್ಲಪ್ಪ, ಒಬ್ಬನೇ ಮಗ ಅಲ್ವಪ್ಪಾಜಿ? ಎಂಟು ಎಕರೆ ನೀರಾವರಿ ಜಮೀನು, ಬೆಂಗಳೂರು ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹೋದ. ಅಲ್ಲಿ ಹುಡುಗರ ಜೊತೆ ಸೇರ್ಕೊಂಡು ಜೂಜಾಟ ಆಡೋದು ಕಲ್ತ್ಕೊಂಡ, ಅಲ್ಲಿ ಕೆಟ್ಟ ಚಟವನ್ನ ಕಲ್ತ್ಕೊಂಡ. ಇಪ್ಪತ್ತಾರು ಲಕ್ಷ ಸಾಲ ಮಾಡ್ದ. ಎಷ್ಟು ಲಕ್ಷ? ಇಪ್ಪತ್ತಾರು ಲಕ್ಷ. ಯಾವ್ದಕ್ಕೆ? ಜೂಜಾಡೋಕೆ. I P L ಜೂಜು, ವರ್ಲ್ಡ್ ಕಪ್ ಕ್ರಿಕೆಟ್ ಜೂಜಾಡೋಕೆ ಇಪ್ಪತ್ತಾರು ಲಕ್ಷ ಸಾಲ ಮಾಡ್ಕೊಂಡು ಊರಿಗೆ ಬಂದ. ಅವರಪ್ಪ ಸಾಲ ಸೋಲ ಮಾಡಿ ಎಂಟು ಎಕರೆ ಜಮೀನಲ್ಲಿ ಎರಡು ಎಕರೆ ಮಾರಿ ಆ ಸಾಲ ತೀರಿಸ್ದ. ಮಗನ ಸಾಲ, ಒಬ್ಬನೇ ಮಗ ಅಲ್ವಾ, ಉಳಿಸ್ಕೋಬೇಕು. ಏನು ಮಾಡ್ದ ಆ ಅಪ್ಪ ಅಮ್ಮ ಇಬ್ಬರು ವಯಸ್ಸಾದವರು, ಏನೋ ಒಂಚೂರು ಯಾರ ಕೈಲ ಉಳಿಸಿ ಗದ್ದೆ ಉಳಿಸಿ ಜಮೀನಲ್ಲಿ ವ್ಯವಸಾಯ ಮಾಡಿದ್ರೆ ಈ ಮಗ ಎಣ್ಣೆ ಹೊಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಎಲ್ಲಿ ಬೇಕಲ್ಲಿ ಉಳ್ಳಾಡ್ತಾ ಮಲಿಕಳ್ತಿದ್ದ. ಕೇಳಿಸ್ಕೊಳ್ಳಿ ದಯಮಾಡಿ, ಎಲ್ಲ ಮಕ್ಕಳಿಗೂ ಇದು ಅನ್ವಯವಾಗ್ತದೆ. ತಂದೆ ತಾಯಿಗಳು ಅನಾಥರಾಗ್ತಾ ಇದ್ದಾರೆ. ಆ ಮ- ಅಪ್ಪ ಏನು ಮಾಡ್ದ, ನನ್ನ ಮಗ ಕುಡಿಯೋದು ಬಿಡಬೇಕು ಅಂದ್ರೆ ಒಂದು ಮದುವೆ ಮಾಡ್ಬಿಡೋಣ ಅಂತ ಅಂದ.
ಮದುವೆ ಮಾಡಿದ್ರು. ಅದೇ ತಪ್ಪು ಮಾಡಿದ ಕೆಲಸ. ಆ ಬಂದ ಸೊಸೆ ವಿಲಾಸಿ ಸೊಸೆ, ಕೈಗೆ ವ್ಯಾನಿಟಿ ಬ್ಯಾಗ್ ನೇತಾಕೊಂಡು ಬೆಂಗಳೂರು ಮೈಸೂರು ಅಂತ ಸುತ್ತಕ್ಕೆ ಶುರು ಮಾಡಿದ್ಲು. ಮಗ ಹಿಡ್ಕೆ ಹಿಡ್ಕೊಂಡು ಅಪ್ಪನಿಗೆ ಹೊಡಿಗೆ ಶುರು ಮಾಡ್ದ. ಸಂಜೆ ಆಯ್ತು ಅಂದ್ರೆ ಬಂದು ಅಪ್ಪನಿಗೆ ಸತ್ಕಪ್ ತಗೊಳ್ಳೋದು, ಸೊ ಉಪ್ಪುನೇರ್ಲಿ ಕಡ್ಡಿ ತಗೊಳ್ಳೋದು, ದೊಣ್ಣೆ ತಗೊಳ್ಳೋದು, ಹೊಡಿದು ಅವನಿಗೆ. ಯಾಕೆ ಹೇಳಿ? ನನಗೆ ಕುಡಿಯೋಕೆ ದುಡ್ಡು ಕೊಡು, ಕುಡಿಯೋಕೆ ದುಡ್ಡು ಕೊಡು ಅಂತ. ಎಲ್ಲಿಂದ ತತ್ತಾರೆ ವಯಸ್ಸಾದ ಮುದುಕ ಮುದುಕಿ? ಸೊಸೆ ಏನು ಮಾಡಿದ್ಲು, ಗಂಡನಿಗೆ ಕಿವಿ ಚುಚ್ಚಕ್ಕೆ ಶುರು ಮಾಡಿದ್ಲು. ಆಸ್ತಿಯ ನಿನ್ನ ಹೆಸ್ರಿಗೆ ಬರ್ಸ್ಕೋ, ನಿನ್ನ ಹೆಸ್ರಿಗೆ ಬರ್ಸ್ಕೋ ಅಂತ. ಅಪ್ಪ ಅಂದ, ಆರು ಎಕರೆ ಜಮೀನದೆ ಮಗ, ಎಂಟು ಎಕರೆಲಿ ಎರಡು ಎಕರೆ ಮಾರಿ ನೀನು ಸಾಲ ತೀರ್ಸಿವ್ನಿ, ಆ ಎರಡು ಎಕರೆ ನಿನ್ನ ಹೆಸ್ರಿಗೆ ಬರ್ದ್ಬಿಟ್ರೆ ನಿನ್ನ ಹೆಂಡ್ತಿನೂ ಸರಿ ಇಲ್ಲ, ನೀನು ಸರಿ ಇಲ್ಲ, ಮಾರ್ಬಿಡ್ತೀರಿ ಕಣೋ, ನಮ್ಮ ಅಪ್ಪ ಉಳಿಸ್ಕೊ ಬಂದ್ರು ಆಸ್ತಿ ಕಣೋ ಊರಲ್ಲಿ ಅಂತ. ಏನ್ ಮಾಡಿದ್ರು, ಬಂದು ಏನು ಚಪ್ಪಲಿ ತಕೊಂಡು ಅಪ್ಪ ಅವನಿಗೆ ಹಿಡ್ಕ ಹಿಡ್ಕೊ ವಾಡ್ ಶುರು ಮಾಡ್ಬಿಟ್ಟ. ಇಬ್ರುವೆ ಮಗ ಸೊಸೆ ಇಬ್ರು ಒಡಕ್ ಶುರು ಮಾಡಿದ್ರಲ್ಲ. ಈ ಅಪ್ಪ ಏನ್ ಮಾಡ್ದ, ಇನ್ನು ನಾನು ಬದುಕಿರೋ ಸರಿ ಇಲ್ಲ ಅಂತ ಹೇಳಿ ಗಂಡ ಹೆಂಡತಿ ಇಬ್ರು ತೀರ್ಮಾನ ಮಾಡ್ಕೊಂಡು ಮನೇಲಿ ಭತ್ತ ಒಡಿಸಿದ್ರು, ಅಕ್ಕಿ ಮಾಡಿಸಿದ್ರು ಒಂದ್ ಎರಡು ಮೂರು ಕ್ವಿಂಟಲ, ರಾಗಿ ಒಡಿಸಿ ಹಸಿಟ್ಟು ಮಾಡಿಸಿದ್ರು. ಆ ಶಾಮಿ ಅಂದವನ್ಗೆ ಹೋಗಿ ದುಡ್ಡು ಕೊಟ್ರು, ಇಂಥ ದಿನ ತಿಥಿ ಕಣಪ್ಪ ಶಾಮಿನ ಹಾಕು ಅಂತ. ಅಡುಗೆ ಭಟ್ರಿಗೂ ದುಡ್ಡು ಕೊಟ್ಬಿಟ್ಟು ಬಂದ ಆ ಪುಣ್ಯಾತ್ಮ. ಪಾತ್ರೆ ಬೆಳಗು ಅಮ್ಮನಿಗೂ ದುಡ್ಡು ಕೊಟ್ಬಿಟ್ಟು ಬಂದು, ಇವತ್ತು ನ್ಯಾಣ ಹಾಕೊಂಡ್ರೆ ಇನ್ನಿಷ್ಟು ದಿನಕ್ಕೆ ತಿಥಿ ಬೀಳ್ತದೆ ಅಂತ ಗೊತ್ತಾಯ್ತಲ್ಲ. ಗಂಡ ಹೆಂಡತಿ ಇಬ್ರು ಒಂದೇ ಹಗ್ಗಕ್ಕೆ ನ್ಯಾಣ ಹಾಕೊಂಡು ಸತ್ತೋಗ್ಬಿಟ್ರು ಮನೆಯೊಳಗೆ. ಸೊಸೆ ಸಾವೊಂದ್ ದಿನ ಹತ್ರಕ್ಕೆ ಬರ್ದೆ ಹೋದ್ಲು, ಅಮ್ಮ ತಂದೆ ತಾಯಿ ನೋಡಕ್, ಅಪ್ಪ ಮಾವ ಅತ್ತೆ ನೋಡಕ್ ಬರ್ದೆ ಹೋದ್ಲು. ಯಾಕೆಂದ್ರೆ ಇವಳಿಗೆ ಶೋಕಿ ಜೀವನ, ಶೋಕಿ ವಾಣಿಗೆಟ್ ಬ್ಯಾಗ್ ನೇತಾಕೊಂಡು ತಿರುಗ್ಬೇಕು, ಅತ್ತೆ ಮಾವನ್ ಸೇವೆ ಮಾಡುವಂಗಿಲ್ಲ, ಬಂಧು ಬಳಗದ ಸೇವೆ ಮಾಡುವಂಗಿಲ್ಲ. ತಿರ್ಗಾಡೋಕ್ ನಿಂತ್ಕೊಂಡ್ಲು. ಗಂಡ ಎಲ್ಲೋ ಕುಡ್ದ್ಬಿಟ್ಟು ಬಿದ್ದಿದ್ದ. ಅವ್ರ ಅಪ್ಪ ಯಾರೋ ಪಾಪ ಪುಣ್ಯಾತ್ಮರು ಕರ್ಕೊಬಂದು ಅವನ್ಗೆ ಹೆಂಗೋ ಬೆಂಕಿ ಹಚ್ಚಿದ್ರು, ಚಿತೆಗೆ ಬೆಂಕಿ ಇಟ್ರು. ಕೇಳಿಸ್ಕೊಳ್ಳಿ ದಯಮಾಡಿ, ಚಿತೆಗೆ ಬೆಂಕಿ ಇಟ್ರು. ತಿಥಿ ದಿನ ಊರವರೆಲ್ಲ ಸೇರಿ ತಿಥಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ರು. ಊರವರೆಲ್ಲ ಸೇರಿ ತಿಥಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ರು. ಊರವರು ತೀರ್ಮಾನ ಮಾಡಿದ್ಮೇಲೆ ಎಲ್ಲಾರು ಅಕ್ಕಿ ರಾಗಿ ಹಸಿಟ್ಟು ಎಲ್ಲನೇ ಇತ್ತಲ್ಲ ಮನೇಲಿಯೇ, ಎಲ್ಲನ್ ತಂದು ರೆಡಿ ಮಾಡಿದ್ರು. ಮನೇಲಿ ಎಡೆ ಇಡ್ಬೇಕಲ್ಲಪ್ಪ, ಅಪ್ಪನ ಫೋಟೋ ಇಟ್ಟು ಅವ್ರ ತಂದೆ ತಾಯಿ ಫೋಟೋನ. ಸೊಸೆ ಬಂದು ಕಾಲಲ್ಲಿ ಝಾಡ್ಸ್ ಒದ್ಬಿಟ್ಲು ಆ ಫೋಟೋಗಳ. ಈ ನನ್ನ ಮಗನ ಇಕ್ಳು ಮನೆ ಒಳಗೆ ಮಡಗಬೇಡಿ ಅಂತ ಅಂದ್ಲು. ಊರವರೆಲ್ಲ ಅವಳಿಗೆ ಒಡಿದೊಂದು ಬಾಕಿ. ಯಾಕೆ ಅಂದ್ರೆ ಆದ್ರೂ ಸು ದಮ್ ತಡ್ಕೊಂಡು ಸುಮ್ಮನಾದ್ರು. ಕೊನೆಗೆ ಯಾತಕ್ಕಾಗಿ ಆ ಹುಡುಗಿ ಆ ಸೊಸೆ ಹಂಗೆ ಒದ್ಬಿಟ್ಲು ಕಾಲಲ್ಲಿ ಫೋಟೋವ ಅಂದ್ರೆ, ಆ ತಂದೆ ತಾಯಿಗಳು ಸತ್ತೋದ್ರಲ್ಲಪ್ಪ ಅತ್ತೆ ಮಾವ, ಆ ಆರು ಎಕರೆನೂ ದೇವಸ್ಥಾನದ ಹೆಸರಿಗೆ ಜಮೀನ ಕ್ರಯ ಮಾಡ್ಬಿಟ್ಟು ಬ ಸತ್ತೋಗಿದ್ರಂತೆ ನೋಡಿ ಪುಣ್ಯಾತ್ಮ.
ಯಾಕೆ ಹೇಳಿ ನೋಡಿ, ಒಳ್ಳೆ ಕೆಲಸ ಮಾಡೋರಿ ಅಂತ ಅವ್ವ ಹೇಳ್ತಾವ್ರೆ. ಸತ್ಯ. ನಾಲ್ಕಾರು ಜನ ಸಾವಿರಾರು ಜನ ದೇವಸ್ಥಾನಕ್ಕೆ ಬರ್ತಾರಲ್ಲ, ಅವ್ರಾರು ಊಟ ಮಾಡಲಿ, ಈ ನನ್ನ ಮಗನ ಕೈಲಿ ಕೊಟ್ಟರೆ ಜಮೀನು ಉಳಿಯೋದಿಲ್ಲ, ಮಾರಿ ತೀರಿಸ್ಬಿಡ್ತಾನೆ ಅಂತೇಳಿ. ಇವತ್ತು ಸೊಸೆ ಯಾರನ್ನೋ ಕಟ್ಕೊಂಡು ಕಡ್ದು ಹೊಂಟೋದ್ಲು. ಶೋಕಿ ಜೀವನ ಅವಳಿಗೆ, ಅವಳಿಗೆ ಮನೆ ಮಠ ಬೇಕಾಗಿಲ್ಲ, ಶೋಕಿ ಜೀವನ ಬೇಕು. ಯಾರನ್ನೋ ಕಟ್ಕೊಂಡು ಕಡ್ದು ಹೊಂಟೋದ್ಲು. ಮಗ ಇವತ್ತು ಕ್ಯಾನ್ಸರ್ ಬಂದು ಎರಡು ಕಿಡ್ನಿನೂ ಫೇಲ್ ಆಗಿ ಇವತ್ತು ಮನೇಲಿ ನಾಯಿ ನಾಯಿ ಥರ ಬಿದ್ದಿದ್ದಾನೆ. ದಿಕ್ಕು ದೇಶ ಯಾರು ಬಂದು ನೋಡ್ತಾ ಇಲ್ಲ. ಈಗ ಯೋಚನೆ ಮಾಡಿ, ಕುಡ್ತಾನೇ ಜೀವನಕ್ಕೆ ಆಧಾರನ? ಅಪ್ಪ ಅವನಿಗೆ ಹೊಡೆಯೋದೇ ಜೀವನದಲ್ಲಿ ಗುರಿನಾ? ತಂದೆ ತಾಯಿಗೆ ಹೊಡೆಯೋದಕ್ಕೆ ಯಾರು ಅಧಿಕಾರ ಕೊಟ್ಟರು ಮಕ್ಕಳಿಗೆ? ನಿಮಗೆ ಸೊಸೆಯಾದವ್ರಿಗೆ ಯಾರು ಅಧಿಕಾರ ಕೊಟ್ಟರು ಅತ್ತೆ ಮಾವನ ಮೇಲೆ ಅಧಿಕಾರ ಚಲಾಯಿಸೋದಕ್ಕೆ? ಅವ್ರು ಹೇಳ್ದ ಹಾಗೆ ಕೇಳ್ಕೊಂಡಿದ್ದಿದ್ರೆ ಆ ಸಂಸಾರ ನಂದಾದೀಪವಾಗಿ ಉರಿತಾ ಇತ್ತು. ಇವತ್ತೇನಾಗಿದೆ? ಆ ಮನೆ ಸಂಪೂರ್ಣ ಕತ್ತಲಾಗಿದೆ. ಇದನ್ನೆಲ್ಲ ದಯಮಾಡಿ ತಿಳಿಸಿ. ಭೀಮಾ ಅಂತ ಒಂದು ಪಿಕ್ಚರ್ ಬಂದಿದೆ, ದುನಿಯಾ ವಿಜಯಣ್ಣ ಅವ್ರದ್ದು. ಮಕ್ಕಳಿಗೆ ಕರ್ಕೊಂಡೋಗಿ ತೋರಿಸಿ ಆ ಪಿಕ್ಚರ್ ಏನು, ಯಾವ ರೀತಿ ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ, ಆ ಮಕ್ಕಳು ಯಾವ ರೀತಿ ದಾರಿ ತಪ್ತಾ ಇದ್ದಾರೆ, ಕುಡಿತದ ಚಟಕ್ಕೆ ಮೋಜಿಗೆ ಬಲಿಯಾಗಿ ಯಾವ ರೀತಿಯಾಗಿ ದಾರಿ ತಪ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ನಿಮಗೆಲ್ಲರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಮಕ್ಕಳನ್ನ ಸರಿದಾರಿಗೆ ತರೋದಕ್ಕೆ ನಿಮ್ಮಂಥ ಹಿರಿಯರು ತಾವು ಮನಸ್ಸು ಮಾಡಬೇಕು ಅಂತ ಹೇಳಿ ನಾನು ಪ್ರೀತಿಯಿಂದ ಬೇಡ್ಕೊಳ್ತಾ ಇದ್ದೇನೆ. ಇನ್.